ಅಳತೆ ಬ್ಲೌಸಿಂದ ಯಾವ ರೀತಿ ಬ್ಲೌಸ್ ಕಟ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇದು ನಾನು ಸಾದಾ ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ ಇವತ್ತು. ಅದಕ್ಕಿಂತ ಮುಂಚೆ ಸ್ನೇಹಿತರೆ ನೋಡಿ, ಇದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ನಾವು ಇವಾಗ ಚೆಸ್ಟ್ ಮೆಜರ್ಮೆಂಟು ಹಾಗೆ ಲೆಂತನ್ನು ಯಾವ ರೀತಿ ನೋಡೋಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾವು ಬ್ಯಾಕ್ ಸೈಡಿಂದ ಚೆಸ್ಟ್ ಮೆಜರ್ಮೆಂಟನ್ನು ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈ ಥರ ಸುಕ್ಕ ಆಗದಿರಾಗಿ ನೀಟಾಗಿ ಹಾಕೊಂಬಿಡಿ ಇದನ್ನು. ಇವರು ನೋಡಿ ಸ್ನೇಹಿತರೆ, ಇಲ್ಲಿ ಟಕ್ಸ್ ಹಿಡ್ದಿಲ್ಲ, ಹಾಗಾಗಿ ಇನ್ನೂ ನೀಟಾಗಿ ಕೂತಿ ಕೂರ್ತಿದೆ ಇದು ಬ್ಲೌಸು. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಹತ್ತೊಂಬತ್ತುವರೆ ಇದೆ. ನೋಡಿ, ಹತ್ತೊಂಬತ್ತುವರೆ ಇಂಚು ಚೆಸ್ಟ್ ಮೆಜರ್ಮೆಂಟು ಒಂದು ಸೈಡ್ ಇದೆ ಸ್ನೇಹಿತರೆ. ಹಾಗೆ ವೆಸ್ಟ್ ಸೊಂಟದ ಅಳತೆ ಕೂಡ ನೋಡ್ಕೊಂಬಿಡೋಣ. ನೋಡಿ, ನಾವು ಉಕ್ಸ್ ಪಟ್ಟಿ ಮಾರ್ಜಿನ್ ಬಿಟ್ಟು ಮೆಜರ್ಮೆಂಟ್ ತೊಗೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಮೂವತ್ತೆರಡು ಇದೆ ಸೊಂಟದ ಅಳತೆ ಬಂದು ಮೂವತ್ತೆರಡು ಇದೆ. ನೋಡಿ, ಮೂವತ್ತೆರಡು ಸೊಂಟದ ಅಳತೆ ಇದೆ. ಟೋಟಲ್ಲು ಹದಿನಾರು ಇಂಚ್ ಇದೆ ಸ್ನೇಹಿತರೆ. ಒಂದು ಸೈಡು ಹಾಫ್ ಸೈಡ್ ಬಂದು ಹದಿನಾರು ಇಂಚ್ ಇದೆ. ನೋಡಿ, ಹಾಫ್ ಹಾಫ್ ಸೈಡು ಹದಿನಾರು ಇಂಚು, ಎರಡು ಬ ಎರಡು ಎಂಟು ಮಾಡಿದರೆ ನಮಗೆ ಮೂವತ್ತೆರಡು ಇಂಚ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಲೆಂತ್ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ನಾನು ಮಾರ್ಜಿನ್ ಸರಿ ಇಟ್ಕೊಂಡಿದ್ದೀನಿ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಹದಿಮೂರುವರೆ ಇಂಚು ಲೆಂತ್ ಇದೆ ಸ್ನೇಹಿತರೆ ಇದು. ನೋಡಿ, ಇವಾಗ ಇದೇ ಮೆಜರ್ಮೆಂಟ್ಗೆ ನಾವು ಕಟ್ ಬ್ಲೌಸ್ ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಅದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ನನ್ನ ಚಾನಲ್ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಕೆಳಗಡೆಗೆ ನಾನು ನೀಟ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಲೈನ್ ಹಾಕಂತ ಇದ್ದೀನಿ. ಇವಾಗ ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಕೆಳಗಡೆ ಪಟ್ಟಿಗೋಸ್ಕರ ನಾನು ಎರಡು ಇಂಚು ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡಿ, ಬ್ಯಾಕ್ ಸೈಡು ಪಟ್ಟಿ ಬರುತ್ತಲ್ಲ ಸ್ನೇಹಿತರೆ, ಅದಕ್ಕೆ ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಎರಡು ಇಂಚು ನಾನು ಪಟ್ಟಿಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡಿ, ನೀವು ಲೈನಿಂಗ್ ಬ್ಲೌಸ್ ಆದರೆ ಅರ್ಧ ಇಂಚ್ ಬಿಟ್ಟರೆ ಸಾಕಾಗುತ್ತೆ ಸ್ನೇಹಿತರೆ. ಇಲ್ಲಿಂದ ನೋಡಿ ಹದಿಮೂರುವರೆ ಇಂಚು ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹದಿಮೂರುವರೆ ಇಂಚು ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು, ಟೋಟಲ್ ನೋಡಿ ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ ಇಲ್ಲಿಂದ ಸ್ನೇಹಿತರೆ. ನೋಡಿ, ಹಾಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ನಾನು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ ಬಿಡ್ತನ್ನು ನಾನು ಎರಡು ಕಾಲು ಇಂಚು ಇಡ್ತಾ ಇದ್ದೀನಿ. ನೆಕ್ ನೆಕ್ ಅಗಲ ಬಂದು ಎರಡು ಕಾಲು ಇಂಚು ಇಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ನೆಕ್ ಉದ್ದ ಬಂದು ನೋಡಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ನೋಡ್ಕೊಳೋಣ ಸ್ನೇಹಿತರೆ. ನೋಡಿ, ಈ ಥರ ಬ್ಲೌಸನ್ನು ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ರಿ, ಈ ಥರ ಸೆಂಟ್ರ್ ಬ್ಯಾಕ್ ಸೈಡು ಸ್ನೇಹಿತರೆ. ನೋಡಿ, ಕೆಳಗಡೆಯಿಂದ ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡಿ, ಕಾಲು ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ.
ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿ ಕೆಳಗಡೆ ನಾನು ಮೂರು ಇಂಚು ಇಡ್ತಾ ಇದ್ದೀನಿ ನೋಡಿ. ಕೆಳಗಡೆ ಮೂರು ಇಂಚು ಬಾಟಮ್ ನೆಕ್ ಬಿಡ್ತಾ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಎರಡು ಕಾಲಿದೆ ನೋಡಿ, ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ. ಹಾಗೆ ಸ್ನೇಹಿತರೆ ಇದಕ್ಕೆ ರೌಂಡ್ ಶೇಪಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇವಾಗ ಶೋಲ್ಡ್ರ್ ನೋಡೋಣ. ಅಳತೆ ಬ್ಲೌಸ್ ಪ್ರಕಾರ ಶೋಲ್ಡ್ರ್ ಎಷ್ಟಿದೆಯೋ ಅಷ್ಟನ್ನೇ ಇಡೋಣ ಸ್ನೇಹಿತರೆ ನಾವು ಇವಾಗ. ನೋಡಿ, ಇದು ಕರೆಕ್ಟಾಗಿದ್ದಾಗ ನಾವೇನು ಆಲ್ಟ್ರೇಷನ್ ಮಾಡೋದು ಬೇಕಾಗಿಲ್ಲ ಸ್ನೇಹಿತರೆ. ನೋಡಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದು ಒಂದು ಮೂರು ಇಂಚಿಗೆ ಒಂದು ಗೆರೆ ಕಮ್ಮಿ ಇದೆ, ಮೂರು ಇಂಚು ಇಡೋಣ ಸ್ನೇಹಿತರೆ. ನೋಡಿ, ಟೋಟಲ್ ಮೂರು ಇಂಚು ಶೋಲ್ಡ್ರ್ ಇದೆ. ಹಾಗೆ ಕೆಳಗಡೆ ಕೂಡ ಮೂರು ಇಂಚಿಗೆ ನೋಡಿ ಟೋಟಲ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಶೋಲ್ಡರ್ ಎಷ್ಟು ಬಂತು ಟೋಟಲ್ ಬಂದು ಸ್ನೇಹಿತರೆ ಐದು ಐದು ಇಂಚು ಮೂರು ಪಾಯಿಂಟ್ ಬಂದಿದೆ ನೋಡಿ. ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಿರೋದು ನಾನು. ಹಾಗೆ ಸ್ನೇಹಿತರೆ ನೋಡಿ, ನಾವು ಆರ್ಮೋಲ್ ಎಷ್ಟು ಉದ್ದ ಬೇಕು ಅನ್ನೋದನ್ನು ಅಳತೆ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಕಂಡುಹಿಡಬೇಕು ಅಂತ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೋಡಿ, ನಮ್ಮದು ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೊಂಬತ್ತಿದೆ ನೋಡಿ ಸ್ನೇಹಿತರೆ. ಮೂವತ್ತೊಂಬತ್ತನ್ನು ನಾವು ನಾಲ್ಕು ಭಾಗ ಮಾಡಬೇಕಾಗುತ್ತೆ. ಅಲ್ಲಿಗೆ ನಮಗೆ ಮಾಡಿದಾಗ ನಮಗೆ ಒಂಬತ್ತು ಮುಕ್ಕಾಲಾಗುತ್ತೆ ಸ್ನೇಹಿತರೆ. ನೋಡಿ, ಒಂಬತ್ತು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಸೊಂಟದ ಅಳತೆ ಬಂದು ಸ್ನೇಹಿತರೆ ಎಷ್ಟಿದೆ, ಮೂವತ್ತೆರಡು ಇದೆ. ಮೂವತ್ತೆರಡನ್ನು ನಾಲ್ಕು ಭಾಗ ಮಾಡಿದಾಗ ನಮಗೆ ಎಂಟು ಇಂಚ್ ಸಿಗುತ್ತೆ ನೋಡಿ, ಎಂಟು ಇಂಚು. ಹಾಗೆ ಒಂದು ಇಂಚು ಡಾಟ್ ಪಾಯಿಂಟ್ಗೋಸ್ಕರ, ಹಾಗೆ ಒಂದು ಮುಕ್ಕಾಲು ಇಂಚು ನಾನು ಮಾರ್ಜಿನ್ ಬಿಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಕೂಡ ಮೇಲ್ಗಡೆಗೂ ಒಂದೂವರೆ ಇಂಚು ಮಾರ್ಜಿನನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಲೈನ್ ಹಾಕಂತೀನಿ ಸ್ನೇಹಿತರೆ. ನೋಡಿ, ಇವಾಗ ಆರ್ಮೋಲ್ ಶೇಪನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ಅಳತೆ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡಿ. ಸಿಂಪಲ್ ಆಗಿ ಸ್ನೇಹಿತರೆ ನೋಡಿ, ಅಳತೆ ಬ್ಲೌಸಿನ ಬ್ಯಾಕ್ ಪಾರ್ಟನ್ನು ತಗೊಳ್ರಿ. ಕೆಳಗಡೆ ನಾವು ಏನು ಮಾರ್ಕ್ ಮಾಡ್ಕೊಂಡಿವಿ ಸ್ನೇಹಿತರೆ, ಇಲ್ಲಿಂದ ನೋಡಿ ಈ ಥರ ಮೇಲ್ಗಡೆಗೆ ಇಟ್ಟು ಮಾರ್ಕ್ ಮಾಡ್ಕೊಂಬಿಡಿ. ನೋಡಿ, ಇಲ್ಲಿಗಿದೆ ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರಿಂದ ಒಂದೂವರೆ ಇಂಚು ನಾನು ಬ್ಯಾಕ್ ಸೈಡ್ ಶೇಪ್ಗೋಸ್ಕರ ಮಾರ್ಕ್ ಮಾಡ್ಕೊತ ಇದ್ದೀನಿ ನೋಡಿ, ಒಂದೂವರೆ ಇಂಚಿನಷ್ಟು. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪು. ಹಾಗೆ ಸ್ನೇಹಿತರೆ ನೋಡಿ, ಡಾಟ್ ಪಾಯಿಂಟ್ ಬಂದು ನೋಡಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಒಂಬತ್ತು ಇಂಚಿದೆ. ಒಂಬತ್ತು ಅಂದರೆ ನಾಲ್ಕೂವರೆಗೆ ಒಂದು ಡಾಟ್ ಬರುತ್ತೆ ಸ್ನೇಹಿತರೆ. ಡಾಟ್ ಪಾಯಿಂಟ್ ಬಂದು ಒಂದು ಇಂಚು ನಾವು ಮಾರ್ಕ್ ಮಾಡ್ಕೊಂಡಿವಿ, ಈ ಕಡೆ ಅರ್ಧ ಇಂಚು ಹಾಗೆ ಈ ಕಡೆ ಅರ್ಧ ಇಂಚು. ಡಾಟ್ ಲೈನ್ ಲೆಂತ್ ಬಂದು ನಾನು ಮೂರುವರೆ ಇಂಚ್ ಇಡ್ತಾ ಇದ್ದೀನಿ ನೋಡಿ.
ಸ್ನೇಹಿತರೆ ನೋಡಿ, ಇದು ಬ್ಯಾಕ್ ಪಾರ್ಟ್ ಆಯಿತು. ಇವಾಗ ಕಟ್ ಮಾಡೋಣ. ಸ್ನೇಹಿತರೆ ನೋಡಿ, ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ ನೋಡಿ, ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿವಿ. ಇವಾಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಅದಕ್ಕಿಂತ ಮುಂಚೆ ನಾವು ಕಾಲು ಇಂಚು ಅಥವಾ ಅರ್ಧ ಇಂಚು ನಾವು ಉಕ್ಸ್ ಪಟ್ಟಿ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂದು ಲೈನ್ ಹಾಕಂತ ಇದ್ದೀನಿ ಫಸ್ಟಿಗೆ. ಕಾಲು ಇಂಚು ಅಥವಾ ಅರ್ಧ ಇಂಚು, ನೀವು ಎಷ್ಟು ಯೂಸ್ ಮಾಡ್ತೀರಾ ಮಾರ್ಜಿನನ್ನು ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ರಿ. ಸ್ನೇಹಿತರೆ ನೋಡಿ, ಇವಾಗ ನಾನು ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅರ್ಧ ಇಂಚಿಗೆ. ಹಾಗೆ ಫ್ರಂಟ್ ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡ್ಕೊಂಡ್ವಿ ಸ್ನೇಹಿತರೆ, ಅದನ್ನು ಈ ಥರ ಇಟ್ಟು ನಾವು ಆರ್ಮೋಲು ಹಾಗೆ ನೆಕ್ಕನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನೆಕ್ ಆಗಲ ಆರ್ಮೋಲ್ ಶೇಪನ್ನು ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಕೂಡ ನಾವು ಇವಾಗ ಮಾರ್ಕ್ ಮಾಡ್ಕೊತ ಇದ್ದೀನಿ. ಸ್ನೇಹಿತರೆ ನೋಡಿ, ಇದು ಶೋಲ್ಡ್ರು, ಹಾಗೆ ಇದು ನೆಕ್ ವಿಡ್ತು, ಇದು ಆರ್ಮೋಲ್ ಶೇಪು, ಹಾಗೆ ಚೆಸ್ಟ್ ಮೆಜರ್ಮೆಂಟು. ಸ್ನೇಹಿತರೆ ನೋಡಿ, ಇವಾಗ ಬ್ಯಾಕ್ ಪಾರ್ಟನ್ನು ರಿಮೂವ್ ಮಾಡೋಣ. ನೋಡಿ, ಈ ಥರ ಬಂದಿದೆ. ಇವಾಗ ಇವಾಗ ನೆಕ್ ಲೆಂತಿಗೋಸ್ಕರ ಒಂದು ಲೈನ್ ಹಾಕಂತ ಇದ್ದೀನಿ ನೋಡಿ, ಸ್ಟೀಟ್ ಸ್ಟ್ರೈಟ್ ಲೈನ್ ಹಾಕಂತ ಇದ್ದೀನಿ. ಇದು ಎರಡು ಕಾಲಿಗಿದೆ ಸ್ನೇಹಿತರೆ. ಹಾಗೆ ನೋಡಿ, ಅರ್ಧ ಇಂಚು ಮಾರ್ಜಿನು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಬ್ಯಾಕ್ ಪಾರ್ಟಲ್ಲಿ ಮಾರ್ಜಿನ್ ಇದೆ ಸ್ನೇಹಿತರೆ ಆಲ್ರೆಡಿ ಅಲ್ಲಿ. ನೋಡಿ, ಇದಕ್ಕೆ ಆರ್ಮೋಲ್ ಶೇಪಿಗೋಸ್ಕರ ಒಂದು ಸ್ಟ್ರೈಟ್ ಲೈನ್ ಹಾಕೊಂತ ಇದ್ದೀನಿ. ಇದು ನೋಡಿ ಸ್ನೇಹಿತರೆ, ಇದು ಬ್ಯಾಕ್ ಆರ್ಮೋಲ್ ಶೇಪು. ನಾವು ಬ್ಯಾಕ್ ಸೈಡಲ್ಲಿ ಅದನ್ನು ನೋಡ್ಕೊಂಡಿವಿ ಸ್ನೇಹಿತರೆ. ನೋಡಿ, ಇವಾಗ ಅಳತೆ ಬ್ಲೌಸ್ ತಗೊಳ್ಳೋಣ. ಅಳತೆ ಬ್ಲೌಸಲ್ಲಿ ಫ್ರಂಟ್ ನೆಕ್ ಉದ್ದನ ಸ್ನೇಹಿತರೆ ನೋಡಿ, ಇವಾಗ ಅಳತೆ ಬ್ಲೌಸಲ್ಲಿ ಫ್ರಂಟ್ ನೆಕ್ ಉದ್ದ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಹಾಗೆ ಕಾಜಾ ಪಟ್ಟಿ, ಉಕ್ಸ್ ಪಟ್ಟಿ ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಸಿಂಪಲ್ಲಾಗಿ ಫ್ರಂಟ್ ಪಾರ್ಟನ್ನು, ಬ್ಲೌಸಿನ ಫ್ರಂಟ್ ಪಾರ್ಟನ್ನು ರೆಡಿ ಬ್ಲೌಸಿನ ಅಳತೆ ಕೊಟ್ಟಿರ್ತಾರೆ ಸ್ನೇಹಿತರೆ, ಅದನ್ನು ಈ ಥರ ಇಟ್ಕೊಂಬಿಡಿ. ಸ್ನೇಹಿತರೆ ನೋಡಿ, ನಾನು ಮಾರ್ಜಿನ್ ಬಿಟ್ಟು ಇದನ್ನು ಇಟ್ಟಿದ್ದೀನಿ ಬ್ಲೌಸನ್ನು. ನೋಡಿ, ಇದು ಎಷ್ಟಕ್ಕಿದೆಯೋ ನೆಕ್ಕು ಅಷ್ಟಕ್ಕೆ ನಾವು ಒಂದು ಕಾಲು ಇಂಚು ಕಡಿಮೆಯನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಕಾಜಾ ಪಟ್ಟಿ ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ ಅಂತ ನೋಡ್ಕೊಂಬಿಡಿ ಸ್ನೇಹಿತರೆ. ನೋಡಿ, ಇಲ್ಲಿವರೆಗೂ ರೆಡಿ ಇದೆ ಇದು. ಇದಕ್ಕೆ ನಾವು ಒಂದು ಇಂಚು ಮಾರ್ಜಿನನ್ನು ಸೇರಿಸ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ first dot point, second dot point ಕೂಡ ಇಲ್ಲೇ ಇದೆ ನೋಡಿ. ಇದು ಡಾಟ್ ಹಿಡಿದಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಎಂಡ್ ಆಗಿರುತ್ತೆ ನೋಡಿ, ಇಲ್ಲಿಂದ ಶೋಲ್ಡ್ರ್ವರೆಗೂ ಎಷ್ಟಿದೆ ಅಂತ ನೋಡ್ಕೊಳ್ರಿ.
ಸ್ನೇಹಿತರೆ ನೋಡಿ, ಇದನ್ನು dot point first dot point ಬಂದು ಹತ್ತುವರೆ ಇದೆ ಸ್ನೇಹಿತರೆ. ಇದು ಹತ್ತುವರೆ. ಹಾಗೆ ಡಾಟ್ ಉದ್ದ ಎಷ್ಟಿದೆ ಅಂತ ನೋಡ್ಕೊಳ್ರಿ. ನೋಡಿ ಮೂರು ಇಂಚಿದೆ, ಹತ್ತುವರೆ ಮೂರು ಹದಿಮೂರುವರೆ ಇಂಚಿದೆ ಸ್ನೇಹಿತರೆ ಇದು ಟೋಟಲ್ಲು. ನೋಡಿ ಹದಿಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಹತ್ತೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. ಇದು ಫಸ್ಟ್ ಡಾಟ್ ಪಾಯಿಂಟು, ಇದು ಸೆಕೆಂಡ್ ಡಾಟ್ ಪಾಯಿಂಟ್ ಸ್ನೇಹಿತರೆ. ನೋಡಿ ಇದಕ್ಕೆ ಇವೆರಡಕ್ಕೂ ಒಂದು ಲೈನ್ ಹಾಕೋಣ ಇವಾಗ. ನೋಡಿ ಸ್ನೇಹಿತರೆ, ಅಳತೆ ಬ್ಲೌಸ್ ಕೊಟ್ಟಾಗ ಈ ರೀತಿ ನೀವು ಕಟ್ ಮಾಡಿ, ತೊಂದರೆ ಇಲ್ಲ. ಸ್ನೇಹಿತರೆ ನೋಡಿ, ಇವಾಗ ನಾವು ಇಲ್ಲಿ ಮಾರ್ಜಿನನ್ನು ಆ್ಯಡ್ ಮಾಡಿಲ್ಲ. ನೋಡಿ ಉಕ್ಸ್ ಪಟ್ಟಿ ಹತ್ರ ಮಾರ್ಜಿನನ್ನು ಆ್ಯಡ್ ಮಾಡಿಲ್ಲ. ಇದಕ್ಕೆ ಒಂದು ಇಂಚು ಮಾರ್ಜಿನನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಕ್ಕಂದರೆ ನೋಡಿ ಇಲ್ಲಿ ಒಂದು ಟಕ್ಸ್ ಬರುತ್ತೆ, ಹಾಗೆ ಅರ್ಧ ಇಂಚು ಕೆಳಗಡೆ ಮಾರ್ಜಿನ್ನು ನೋಡಿ ಇಲ್ಲಿಗೆ ಬರುತ್ತೆ, ಒಂದು ಇಂಚು ಜಾಸ್ತಿ ತಗೊಂಡಿದ್ದೀನಿ. ಹಾಗೆ ನೋಡಿ ಸ್ನೇಹಿತರೆ, ಡಾಟ್ ಪಾಯಿಂಟ್ ಬಂದು ಎಂಟು ಇಂಚ್ ಬರುತ್ತೆ. ನೋಡಿ ಎಂಟು ಇಂಚ್ ಬರಬೇಕು. ಡಾಟ್ ಪಾಯಿಂಟ್ ಎಲ್ಲಿಗೆ ಹಿಡಿತೀವಿ ಸೆಂಟ್ರ್ ಪಾಯಿಂಟು ಅಂದರೆ ನೋಡಿ ಇಲ್ಲಿ ಬರುತ್ತೆ ಸ್ನೇಹಿತರೆ. ನೋಡಿ ಇವಾಗ ಡಾಟ್ ಎಷ್ಟು ಹಿಡಿಯೋಣ ಫಸ್ಟ್ ಡಾಟ್ ಅಂದರೆ ನಾನು ನನ್ನ ಪ್ರಕಾರ ಸ್ನೇಹಿತರೆ ನೋಡಿ ಇದಕ್ಕೆ ಎರಡೂವರೆ ಇಂಚು ಎರಡು ಮುಕ್ಕಾಲು ಇಂಚು ಇಟ್ಟರೆ ಸಾಕು. ನೋಡಿ ಎರಡು ಮುಕ್ಕಾಲು ಇಂಚು ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ದೊಡ್ಡ ಸೈಜ್ ಆಗಿರೋದ್ರಿಂದ ಎರಡು ಮುಕ್ಕಾಲು ಇಡ್ಬೋದು, ಎರಡೂವರೆವರೆಗೂ. ಸೈಜು ಅವ್ರದ್ದು ಎಷ್ಟು ಬಾಡಿ ಸೈಜ್ ಮೇಲೆ ಇದು ಡಾಟ್ ಪಾಯಿಂಟು ಡಿಪೆಂಡ್ ಆಗುತ್ತೆ. ನೋಡಿ ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಸೊಂಟದ ಅಳತೆ ಬಂದು ಎಷ್ಟಿದೆ ಅಂದರೆ ಮೂವತ್ತ ಎರಡಿದೆ, ಅಂದರೆ ಎಂಟು ಇಂಚ್ ಬರುತ್ತೆ. ನೋಡಿ ನಾವು ಸೊಂಟದ ಅಳತೆಯನ್ನು ಇದರಲ್ಲೇ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಇಲ್ಲಿ ಎರಡು ಮುಕ್ಕಾಲಿದೆ, ಎರಡು ಮುಕ್ಕಾಲು ಮಾರ್ಜಿನ್ ಬಿಟ್ಟು ಉಳಿದನ್ನು ಎಂಟು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲಿ ಸಾಲ್ಟೇಜ್ ಆಗುತ್ತೆ, ನಾನು ಇದನ್ನು ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡ್ಕೊತೀನಿ ಒಂದು ಒಂದಕ್ಕೆ. ಹಾಗೆ ನೋಡಿ ಇದನ್ನು ಸ್ವಲ್ಪ ಅರ್ಧ ಇಂಚು ಕ್ರಾಸಲ್ಲಿ ಈ ಡಾಟ್ ಪಾಯಿಂಟಿಂದ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ವಲ್ಪ ಈ ಥರ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ರಿ. ಹಾಗೆ ಡಾಟ್ ಪಾಯಿಂಟ್ ಯಾವ ರೀತಿ ಮಾರ್ಕ್ ಮಾಡೋದು ಅಂದರೆ ಸ್ನೇಹಿತರೆ ನೋಡಿ ಇವೆರಡು ಸೆಂಟ್ರಿಗೆ ಒಂದು ಡಾಟ್ ಪಾಯಿಂಟ್ ಬರುತ್ತೆ. ನೋಡಿ ಇದು ಎಷ್ಟಿದೆ ಅಂತ ನೋಡ್ಕೊಂಬಿಡಿ. ಇಲ್ಲ ಅಂದರೆ ಅಳತೆ ಬ್ಲೌಸ್ ಪ್ರಕಾರ ಇದ್ದರೆ ಅದೇ ಅದೇ ರೀತಿಯೇ ಇಡ್ಬೋದು. ಇಲ್ಲ ಅಂದರೆ ನೋಡಿ ಎರಡೂವರೆಗೆ ಡಾಟ್ ಪಾಯಿಂಟ್ ಬರುತ್ತೆ. ಲೆಂತ್ ಬಂದು ಸ್ನೇಹಿತರೆ ಇದನ್ನು ಎರಡೂವರೆ ಇಂಚ್ ಇಟ್ಟರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಒಂದು ಡಾಟ್ ಬರುತ್ತೆ. ಹಾಗೆ ಸ್ನೇಹಿತರೆ ನೋಡಿ ಫ್ರಂಟ್ ಆರ್ಮೋಲ್ ಶೇಪ್ ಒಂದು ಮಾರ್ಕ್ ಮಾಡಿಬಿಡ್ತೀನಿ ಸ್ನೇಹಿತರೆ. ನೋಡಿ ಇದು ಬ್ಯಾಕ್ ಆರ್ಮೋಲ್ ಶೇಪು, ಇದು ಫ್ರಂಟ್ ಆರ್ಮೋಲ್ ಶೇಪು. ನೋಡಿ ಇವೆರಡು ಸೆಂಟ್ರಿಗೆ ಒಂದು ಟಕ್ಸ್ ಬರುತ್ತೆ ಸ್ನೇಹಿತರೆ. ಇದನ್ನು ಸುಮಾರು ಮೂರು ಕಾಲಿನ ಇಡ್ತಾ ಇದ್ದೀನಿ ನೋಡಿ ನಾನು, ಮೂರು ಕಾಲು ಅಥವಾ ಮೂರುವರೆ ಇಂಚ್ ಇಡ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ಟಕ್ಸ್ ಬರುತ್ತೆ, ಹಾಗೆ ಇಲ್ಲಿ ಮೇನ್ ಟಕ್ಸ್ ಬರುತ್ತೆ. ಈ ಟಕ್ಸು ಸ್ನೇಹಿತರೆ ನೋಡಿ ನೀವು ಮೆಜರ್ ನೀವು ಸ್ಟಿಚ್ ಮಾಡ್ತಿರಲ್ಲ ಆವಾಗಲೇ ಬಂದರೆ ಇಡಿ, ಇಲ್ಲ ಅಂದರೆ ಹಾಗೆ ಸ್ಟಿಚ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಇವಾಗ ಕಟ್ ಮಾಡ್ತಾಯಿದ್ದೀನಿ.
ಸ್ನೇಹಿತರೆ ನೋಡಿ, ಟಕ್ಸಿಗೆ ನಾನು ನ್ಯಾಚ್ ಹಾಕಂತ ಇದ್ದೀನಿ. ಸ್ನೇಹಿತರೆ ನೋಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಇದಕ್ಕೆ ಬೆಲ್ಟನ್ನು ಕಟ್ ಮಾಡೋಣ, ಸೇಪ್ ಬೆಲ್ಟನ್ನು. ನೋಡಿ, ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕಂತ ಇದ್ದೀನಿ ಸ್ನೇಹಿತರೆ ಬೆಲ್ಟಿಗೋಸ್ಕರ. ಹಾಗೆ ಸ್ನೇಹಿತರೆ ನೋಡಿ, ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಆ ಅದೇ ರೀತಿಯೇ ನಾವು ಬೆಲ್ಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ ಅರ್ಧ ಇಂಚು ನಾನು ಮಾರ್ಜಿನ್ ಬಿಡ್ತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಹಾಗೆ ನೋಡಿ, ಮೇಲ್ಗಡೆ ಅರ್ಧ ಇಂಚು, ಈ ಸೈಡ್ ಕೂಡ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದು ಅಳತೆ ಬ್ಲೌಸಲ್ಲಿ ಈ ಥರ ಇದೆ ಸ್ನೇಹಿತರೆ ಇದು. ಸ್ನೇಹಿತರೆ ನೋಡಿ, ಇದು ಸೇಫ್ ಬೆಲ್ಟ್ ಆಯಿತು. ಇವಾಗ ಸ್ಲೀವ್ ಕಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಿದ್ದೀನಿ ನಾನು. ಇದು ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸ್ ಅಲ್ಲ. ಹಾಗಾಗಿ ನೋಡಿ, ಇದಕ್ಕೆ ನಾವು ಎಕ್ಸ್ಟ್ರಾ ಮಾರ್ಜಿನನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೋಡಿ, ನಾನು ಸುಮಾರು ಒಂದು ಕಾಲು ಇಂಚಿನಷ್ಟು ಮಾರ್ಜಿನನ್ನು ಬಿಡ್ತಾ ಇದ್ದೀನಿ. ಹಾಗೆ ಒಂದು ಲೈನ್ ಹಾಕಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಅಳತೆ ಬ್ಲೌಸ್ ಕೊಟ್ಟು ಕರೆಕ್ಟ್ ಇದ್ದಾಗ ನಾವು ಚೇಂಜಸ್ ಮಾಡೋ ಏನೋ ಅವಶ್ಯಕತೆ ಇರಲ್ಲ. ನೋಡಿ, ಅಳತೆ ಬ್ಲೌಸ್ ಹೆಂಗಿದೆಯೋ ಹಾಗೆ ನಾನು ಈ ಸ್ಲೀವನ್ನು ಕಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ಇದಕ್ಕಿಂತೂ ಒಂದು ಕಾಲು ಇಂಚು ನಾವು ಮಾರ್ಜಿನಲ್ಲಿ ಇಡಬೇಕಾಗುತ್ತೆ, ಜಾಸ್ತಿ ಇಟ್ಕೋಬೇಕು ನೋಡಿ ಯಾವಾಗಲೂ.
ಸ್ನೇಹಿತರೆ ನೋಡಿ, ಇದಕ್ಕೆ ಸ್ಲೀವ್ಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಬ್ಯಾಕ್ ಶೇಪು. ಹಾಗೆ ನೋಡಿ, ಮಾರ್ಜಿನ್ ಒಂದು ಮುಕ್ಕಾಲು ಇಂಚು. ಸ್ನೇಹಿತರೆ ನೋಡಿ, ಬ್ಲೌಸಲ್ಲಿ ನಾನು ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಇಟ್ಟಿದ್ದೀನಿ, ಅಷ್ಟನ್ನೇ ಇದರಲ್ಲೂ ಬಿಟ್ಟು ಕೂಡ ಬಿಟ್ಟಿದ್ದೀನಿ. ಸ್ನೇಹಿತರೆ ನೋಡಿ, ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಹಾಗೆ ಸ್ನೇಹಿತರೆ ನೋಡಿ, ಇವಾಗ ಫ್ರಂಟ್ ಶೇಪನ್ನು ಇದರಲ್ಲಿ ನಾನು ನಿಮಗೆ ಮಾರ್ಕ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಎರಡು ಪೀಸ್ ಮಾತ್ರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಈ ಶೇಪ್ ಈ ಥರ ಮಾರ್ಕ್ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೊಂಡು ಸ್ನೇಹಿತರೆ. ಇದು ಫ್ರಂಟ್ ಶೇಪು, ಸ್ಲೀವ್ನ ಫ್ರಂಟ್ ಶೇಪ್ ಇದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.